Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರ್ ಆಗಿದ್ದೀರ ಅಂತ ನಾನು ಅಂದ್ಕೊಳ್ತೀನಿ. ಸೊ ಇವತ್ತಿನ ಒಂದು ವಿಶೇಷವಾದ ಮಾಹಿತಿ ಏನಂದರೆ, ಶಿವರಾತ್ರಿಯ ದಿನ ಶಿವನಿಗೆ ಯಾವ ಫಲಪುಷ್ಪವನ್ನು ಅರ್ಪಿಸಿ ಪೂಜಿಸಿದರೆ ದೇವರು ನಾವು ಬೇಡಿಕೊಂಡಿರುವಂತಹ ಇಷ್ಟಾರ್ಥಗಳನ್ನು ನೆರವೇರಿಸ್ತಾನೆ ಅನ್ನೋದೇ ಇವತ್ತಿನ ಒಂದು ವಿಶೇಷವಾದ ಒಂದು ಮಾಹಿತಿಯಾದ ವಿಡಿಯೋ. ಹೌದು ಫ್ರೆಂಡ್ಸ್, ಮಾಘ ಮಾಸ ಕೃಷ್ಣ ಪಕ್ಷದ ಚತುರ್ದಶಿ ಎಂದು ಆಚಾರ ಆಚರಿಸಲಾಗುವ ಶಿವರಾತ್ರಿ ಶಿವ ಭಕ್ತರ ಪಾಲಿಗೆ ಮಂಗಳಕರವಾದ ರಾತ್ರಿ. ಹಗಲು ಉಪವಾಸವಿದ್ದು ರಾತ್ರಿ ವೇಳೆ ಜಾಗರಣೆ ಮಾಡಿ ಶಿವಧ್ಯಾನ ಮಾಡಿ ಶಿವನ ಕೃಪೆಗೆ ಪಾತ್ರವಾಗುವ ಶುಭ ದಿನ. ಈ ದಿನ ಶಿವನನ್ನು ಭಕ್ತಿಯಿಂದ ಪೂಜಿಸಿದರೆ ನಾವು ಮಾಡಿದ ಪಾಪಗಳೆಲ್ಲವೂ ಪರಿಹಾರವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎನ್ನುವುದು ಭಕ್ತರ ನಂಬಿಕೆ. ಇನ್ನು ಈ ಶಿವರಾತ್ರಿಯ ದಿನ ತನ್ನನ್ನು ನಂಬಿ ಬಂದ ಭಕ್ತರ ಇಷ್ಟಾರ್ಥಗಳಿಗೆ ಎಂದಿಗೂ ನಿರಾಸೆ ಮಾಡದ ದಯಾಮಯಿ ಶಿವನಿಗೆ ಶಿವರಾತ್ರಿಯಂದು ದೇಶಾದ್ಯಂತ ವಿಶೇಷ ಪೂಜೆಗಳು ನೆರವೇರುತ್ತವೆ. ಇಡೀ ಭಾರತದಾದ್ಯಂತ ಬಹುತೇಕ ಎಲ್ಲ ಭಾಗಗಳಲ್ಲೂ ಆಚರಿಸುವ ಹಬ್ಬವೇ ಈ ಶಿವರಾತ್ರಿ. ಈ ಹಬ್ಬದಂದು ದಿನವಿಡೀ ಪೂಜೆ ಉಪವಾಸ ಮಾಡಿ ರಾತ್ರಿ ಇಡೀ ಜಾಗರಣೆ ಮಾಡಿ ಶಿವನನ್ನು ಆರಾಧಿಸುವ ಸಂಪ್ರದಾಯವಿದೆ. ಈ ದಿನ ನಾವು ಶಿವನನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಿ ಬೇಡಿಕೊಂಡರೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತದೆ. ಹಾಗಾಗಿ ನಾ ಇವತ್ತು ತೋರಿಸುತ್ತಿರುವಂತಹ ಫಲಪುಷ್ಪಗಳಿಂದ ದೇವರಿಗೆ ಅರ್ಪಿಸಿ ಪೂಜಿಸಿದರೆ ಖಂಡಿತವಾಗಲೂ ಶಿವನ ಕೃಪೆ ನಮ್ಮೆಲ್ಲರ ಮೇಲೆ ಇರುತ್ತದೆ. ಹಾಗಾಗಿ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಖಂಡಿತವಾಗಲೂ ಈ ಒಂದು ಹೂವಿನಿಂದ ಈ ರೀತಿಯಾದಂತಹ ಪೂಜೆಯನ್ನು ಮಾಡಿದರೆ ಯಾವ ಫಲಪ್ರದಗಳು ಸಿಗುತ್ತೆ ಅನ್ನೋದು ಇವತ್ತಿನ ಈ ಒಂದು ಮಾಹಿತಿ. ಮೊದಲನೇದಾಗಿ ದಾಸವಾಳದ ಹೂವಿನಿಂದ ದೇವರಿಗೆ ಅಂದರೆ ಶಿವನಿಗೆ ಅರ್ಪಿಸಿ ಪೂಜಿಸಿದರೆ ನಮಗೆ ಅದೃಷ್ಟವನ್ನು ತಗೊಂಬರ್ತಾನೆ. ಹಾಗಾಗಿ ಈ ದಾಸವಾಳದ ಹೂವಿನಿಂದ ಶಿವರಾತ್ರಿಯ ದಿನ ಶಿವನನ್ನು ಪೂಜಿಸಿ ಅದೃಷ್ಟವನ್ನು ತಗೋಬಹುದು. ಹಾಗೆ ಎರಡನೆಯ ಒಂದು ಹೂವಿನ ಅಲಂಕಾರ ಏನೆಂದರೆ ಗುಲಾಬಿ ಹೂ. ಈ ಗುಲಾಬಿ ಹೂವಿನಿಂದ ಶಿವನನ್ನು ಆರಾಧಿಸ ಆರಾಧಿಸಿದರೆ ನಮಗೆ ಬೇಕಾಗಿರುವಂತಹ ಬೇಡಿಕೆಗಳನ್ನು, ಇಷ್ಟಾರ್ಥಗಳನ್ನು ನೆರವೇರಿಸ್ತಾನೆ ಅನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ಈ ಗುಲಾಬಿ ಹೂವಿನಿಂದ ದೇವರಿಗೆ ಅರ್ಪಿಸಿ ನಮಗೆ ಬೇಕಾಗಿರುವ ಇಷ್ಟಾರ್ಥಗಳನ್ನು ಕೂಡ ನಾವು ಕೇಳಿಕೊಳ್ಳಬಹುದು.
ಇನ್ನು ದತೂರ ಹೂ. ಈ ದತೂರ ಹೂ ತುಂಬ ವಿಷಕಾರಿಯಾಗಿರುವಂತಹ ಹೂವು, ಆದರೂ ಕೂಡ ಶಿವನಿಗೆ ಪ್ರಿಯವಾದಂತಹ ಹೂವು. ಈ ಒಂದು ಹೂವಿನಿಂದ ದೇವರನ್ನು ಪೂಜಿಸಿದರೆ ಒಳ್ಳೆಯ ಫಲ ನಮಗೆ ಸಿಗುತ್ತದೆ, ನಾವು ಕೇಳಿಕೊಳ್ಳುವಂತಹ ಒಳ್ಳೆಯ ಫಲ ಸಿಗುತ್ತದೆ. ಹಾಗಾಗಿ ಈ ಒಂದು ಪುಷ್ಪ ಎಲ್ಲಿಯೂ ಕೂಡ ಸಾಧಾರಣವಾಗಿ ಸಿಗುವುದಿಲ್ಲ, ಆದರೂ ಕೂಡ ಇದು ಕಾಡಿನಲ್ಲಿ ಸಿಗುತ್ತದೆ ಅಂತ ತುಂಬ ಜನರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಫಲ ಪುಷ್ಪ ಸಿಗೋದು ತುಂಬಾ ಕಷ್ಟ. ಇಲ್ಲಿ ಹೇಳಿರುವಂತಹ ಈ ಒಂದು ಹೂ ಬಿಟ್ಟು ಇನ್ನೆಲ್ಲ ಹೂ ಕೂಡ ಪ್ರತಿಯೊಂದು ಮಾರ್ಕೆಟ್ನಲ್ಲಿ ಕೂಡ ಸಿಗುತ್ತೆ. ನೆಕ್ಸ್ಟ್ ಕಮಲದ ಹೂ. ಈ ಒಂದು ಕಮಲದ ಹೂವಿನಿಂದ ದೇವರಿಗೆ ಪೂಜಿಸಿದರೆ ನಮ್ಮಲ್ಲಿ ಆಗಿರುವಂಥ ಆರೋಗ್ಯ ಸಮಸ್ಯೆ ಏನೇ ಇದ್ದರೂ ಕೂಡ ದೇವರಲ್ಲಿ ಮೊರೆ ಹೋಗಿ ನಾವು ಈ ಒಂದು ಫಲಪುಷ್ಪವನ್ನು ಇಟ್ಟು ಪೂಜಿಸಿ ಬೇಡಿಕೊಂಡು ನಮ್ಮಲ್ಲಿ ಬೇಕಾಗಿರುವಂತಹ ಆರೋಗ್ಯ ಭಾಗ್ಯವನ್ನು ಕರುಣಿಸು ಭಗವಂತ ಅಂತ ಕೇಳ್ಕೊಳ್ತಾ ಇದ್ದರೆ ಖಂಡಿತವಾಗಲೂ ಈ ಶಿವರಾತ್ರಿಯ ದಿನದಿಂದ ನಮಗೆ ಒಂದು ಆರೋಗ್ಯ ಭಾಗ್ಯ ಲಭಿಸುತ್ತೆ. ಹಾಗಾಗಿ ಈ ಒಂದು ಪುಷ್ಪವನ್ನು ನೀಡಿ. ನಂತರ ಶಮಿ ಹೂ. ಈ ಶಮಿ ಹೂ ಕೂಡ ಆದಷ್ಟು ಎಲ್ಲ ಕಡೆ ಸಿಗೋದಿಲ್ಲ, ಆದರೂ ಕೂಡ ಹಳ್ಳಿಯಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಶಮಿ ಹೂ ಕೂಡ ಈಶ್ವರನಿಗೆ ತುಂಬ ಇಷ್ಟವಾದ ಹೂ. ಈ ಒಂದು ಇಷ್ಟವಾದ ಹೂವನ್ನು ಕೂಡ ದೇವರಿಗೆ ಅರ್ಪಿಸಿದರೆ ನಮಗೆ ಬೇಕಾಗಿರುವಂತಹ ಕೃಪೆಯನ್ನು ದೇವರು ಕರುಣಿಸ್ತಾನೆ. ಇನ್ನು ಕೊನೆಯದಾಗಿ ಬಿಲ್ವಪತ್ರೆ. ಈ ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾದ ಒಂದು ಬಿಲ್ವಪತ್ರೆ. ಈ ಒಂದು ಕಾಯಿಯಿಂದ ದೇವರಿಗೆ ನೈವೇದ್ಯವಾಗಿ ಅರ್ಪಿಸಿ, ಹಾಗೆ ಈ ಒಂದು ಎಲೆಯಿಂದ ದೇವರಿಗೆ ನಾವು ಒಂದು ಪೂಜೆಯನ್ನು ಮಾಡಿದರೆ ಸಕಲ ಇಷ್ಟಾರ್ಥಗಳನ್ನು ಕೂಡ ನೆರವೇರಿಸ್ತಾನೆ. ಹಾಗಾಗಿ ತುಂಬ ಇಷ್ಟವಾಗಿರುವಂಥ ಈ ಹೂವಿನಿಂದ ನಾವು ದೇವರನ್ನು ಪೂಜಿಸಿ ಆರಾಧಿಸಿ ಶಿವನ ಕೃಪೆಯನ್ನು ಈ ಒಂದು ದಿನದಿಂದ ಕರುಣಿಸ್ಕೊಳ್ಬಹುದು. ನಾನು ಇವತ್ತು ಹೇಳಿರುವಂಥ ಪುಷ್ಪಗಳಲ್ಲಿ ಶಮಿ ಹೂ ಹಾಗೆ ದತ್ತೂರ ಹೂ ಇವೆರಡು ಬಿಟ್ಟು ಇನ್ನೆಲ್ಲ ಹೂಗಳು ಸಾಮಾನ್ಯವಾಗಿ ಮಾರ್ಕೆಟ್ನಲ್ಲಿ ಸಿಗುತ್ತೆ. ಈ ಫಲಪುಷ್ಪಗಳನ್ನು ದೇವರಿಗೆ ಅರ್ಪಿಸಿ ಬೇಕಾಗಿರುವಂಥ ವರವನ್ನು ಕರುಣಿಸು ಭಗವಂತ ಅಂತ ಕೇಳ್ತಾ ನಮ್ಮ ಈ ಒಂದು ಶಿವರಾತ್ರಿಯ ದಿನವನ್ನು ಸಂಪೂರ್ಣಗೊಳಿಸೋಣ. ಹಾಗಾಗಿ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಇಷ್ಟವಾದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್.